ಮಾಡಿ, ನೀವು ಒಂದ್ಸಲ ಮಾಡಿ.
ನಾನು ಮಾಡ್ತೀನಿ ಮತ್ತೆ.
ಮತ್ತೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಎಲ್ಲ ನಮ್ಮ ಬಂಜಾರ ಸಮಾಜದ ತಾಲೂಕು ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಕೊಟ್ಟೂರು ಮತ್ತು ಕೂಡ್ಲಿಗಿ ಎರಡೂ ತಾಲೂಕಿನ ಪೂರ್ವಭಾವಿ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ನಮ್ಮ ಎಲ್ಲ ಸಮಾಜದ ಹಿರಿಯರು, ಬುದ್ಧಿಜೀವಿಗಳು, ಸಂಘಟಕರು, ನೌಕರರ ವರ್ಗದವರೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಇಲ್ಲಿ ಸೇರಿರ್ತಕ್ಕಂತಹ ವಿಚಾರ ಏನು ಅಂತ ಹೇಳಿದ್ರೆ, ಏನು ನಮ್ಮ ನಾಗಮೋಹನ್ ದಾಸ್ ವರದಿ, ಸುಪ್ರೀಂ ಕೋರ್ಟ್ ಆದೇಶದಂತೆ ಜಾತಿ ಜನಗಣತಿಯನ್ನು ಮಾಡಬೇಕು, ಎಲ್ಲ ಆ ಜಾತಿ ಜನಗಣತಿಯಲ್ಲಿ ದತ್ತಾಂಶವನ್ನು ಸಂಗ್ರಹಿಸಬೇಕು ಅಂತ ಹೇಳಿ ಸರ್ಕಾರದ ಏನು ಒಂದು ಆದೇಶ ಇದೆ, ಆ ಆದೇಶದಂತೆ ಈಗಾಗಲೇ ಸಂಗ್ರಹ ಆಗಿದೆ. ನಾವು ಸರ್ಕಾರಕ್ಕೆ ಹೇಳೋದಿಷ್ಟೇ, ಘನವೆತ್ತ ಮಾನ್ಯ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ನಾಯಕರು, ಅಹಿಂದ ನಾಯಕರು ಅಂತ ಹೇಳಿ ನಮಗೆ ತುಂಬ ಅವರ ಮೇಲೆ ಅಪಾರವಾದಂತಹ ಗೌರವ ಇದೆ. ಇಲ್ಲಿ ವಿಶೇಷವಾಗಿ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಸರ್ಕಾರ ಕಣ್ತೆರೆದು ನೋಡಬೇಕು. ಮೊದಲು ಈ ಏನು ಒಳ ಮೀಸಲಾತಿ ಜಾರಿಗೊಳಿಸುವ ಹಿನ್ನೆಲೆಯಲ್ಲಿ ಮೊದಲು ಅವರು ಏನು ನೋಡಬೇಕು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಎಷ್ಟು ಕುಟುಂಬದವರು ತನ್ನ ಹೊಟ್ಟೆಪಾಡಿಗಾಗಿ ಸ್ವಂತ ನೆಲೆ ಇಲ್ಲದೆ, ಇವತ್ತು ಅವರಿಗೆ ಯಾವುದೇ ಉದ್ಯೋಗ ಇಲ್ಲದೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಯಾಕೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರು ಯಾಕೆ ವಲಸೆ ಹೋಗ್ತಾ ಇದ್ದಾರೆ, ಗುಳೆ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆ ಮಾಡಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ದಯಮಾಡಿ ಇದರ ಬಗ್ಗೆ ಮೊದಲು ಗಮನ ಹರಿಸಿ, ನಂತರದಲ್ಲಿ ನೀವು ಆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅನ್ನುವಂತಕ್ಕಂಥದ್ದು. ಹಾಗಾಗಿ ಏನು ನಮ್ಮ ಈ ಸಭೆಯ ಉದ್ದೇಶ ಇಷ್ಟೇ. ಇವತ್ತೇನು ಸಂಪುಟ ಸಚಿವ ಸಭೆಯಲ್ಲಿ ಏನು 16ನೇ ತಾರೀಕು ನಾವು ಈ ವರದಿಯನ್ನು ಜಾರಿಗೊಳಿಸ್ತೀವಿ ಅನ್ನುವಂಥ ಒಂದು ಏನು ವದಂತಿ ನಡೀತಾ ಇದೆ, ಅದಕ್ಕೋಸ್ಕರ ನಮಗೆ ಸಮಾಜಕ್ಕೆ ಆತಂಕ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಮಗೆ ಸಂಕಟ ಆಗ್ತಾ ಇದೆ, ನೋವಾಗ್ತಾ ಇದೆ. ಮೊದಲೇ ನಾವು ತುಂಬ ಕಡು ಬಡತನದಲ್ಲಿದ್ದೇವೆ, ಅದರಲ್ಲೂ ಕೂಡ ಮತ್ತೆ ನಾವು ಮೀಸಲಾತಿಯಲ್ಲಿ 4 ಮೀಸಲಾತಿಯನ್ನು ನಾವು ಚರ್ಚೆಗೆ ತರ್ತೀವಿ ಅನ್ನುವಂಥ ಒಂದು ಊಹಾಪೋಹಗಳನ್ನು ಕೇಳ್ತಾ ಇದ್ದೇವೆ. ಇದು ಇನ್ನೂ ಅಧಿಕೃತ ಅಲ್ಲ. ಕಳೆದ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಈ ಬಂಜಾರ ಸಮಾಜಕ್ಕೆ 4.5, 4.5 ಮೀಸಲಾತಿಯನ್ನು ಅವರು ಘೋಷಣೆ ಮಾಡಿದ್ರು ಸಹಿತ ನಾವು ಯಾರೂ ಕೂಡ ಸಮಾಜದವರು ಒಪ್ಪದೆ ಅದನ್ನು ನೇರವಾಗಿ ನಾವು ವಿರೋಧ ಮಾಡಿರ್ತಕ್ಕಂಥ ಸಮಾಜ ನಮ್ಮದು.
ಈ 4.5 ಮೀಸಲಾತಿ ನಮಗೆ ಸಾಲಲ್ಲ. ಇದರಿಂದ ನಮಗೆ ಶೈಕ್ಷಣಿಕವಾಗಿ ನಾವು ತುಂಬ ಇನ್ನೂ ಹಿಂದುಳಿಲಿಕ್ಕೆ ಕಾರಣವಾಗ್ತದೆ. ದಯಮಾಡಿ ಘನವೆತ್ತ ಸರ್ಕಾರ, ದಯಮಾಡಿ ತರಾತುರಿಯಲ್ಲಿ ಯಾವುದೇ ಅವಸರ ಮಾಡದೆ ತುಂಬ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಮೊದಲು ನಮ್ಮ ಗುಳೆ ಹೋಗ್ತಿರ್ತಕ್ಕಂತಹ ನಮ್ಮ ಏನು ಕುಟುಂಬ ವರ್ಗದನ್ನು, ಈ ಸಮಾಜದ ಏನು ಬಂಧುಗಳನ್ನು ಆ ವಲಸೆ ಹೋಗುವಂಥದ್ದನ್ನು ಮೊದಲು ತಪ್ಪಿಸಿದರೆ ನಾವು ಅದಕ್ಕೆ ಮೊದಲು ನಾವು ಧನ್ಯವಾದವನ್ನು ಹೇಳ್ತೇವೆ. ನಂತರದಲ್ಲಿ ಆ ಒಂದು ಅಂಕಿಅಂಶಗಳನ್ನು, ಅದರ ದತ್ತಾಂಶಗಳನ್ನು ನೀವು ಪರಿಗಣಿಸಿ ನೀವು ಜಾರಿಗೊಳಿಸಿ, ನಮಗೇನು ತೊಂದರೆ ಇಲ್ಲ. ಅದರಲ್ಲೂ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹೇಳಿದರೆ ಇದೆಲ್ಲ ಏನು ಅಂತ ಹೇಳಿದ್ರೆ ನಮ್ಮ 101 ಜಾತಿಗಳನ್ನು, ಸಮುದಾಯಗಳನ್ನು ಒಡೆಯುವಂಥ ಹುನ್ನಾರ ಇದು. ನಮ್ಮ ಸಂಘಟನೆಯನ್ನು, ಒಗ್ಗಟ್ಟನ್ನು ಹೊಡಿತಕ್ಕಂಥದ್ದು, ಒಂದು ಸಮುದಾಯಕ್ಕೆ ಒಂದು ಸಮುದಾಯಕ್ಕೆ ಏನು ಮನಸ್ತಾಪವನ್ನು ಮಾಡ್ತಕ್ಕಂಥದ್ದು, ಕಿಚ್ಚನ್ನು ಹತ್ತಿಸ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ದಯಮಾಡಿ ಇಂಥದಕ್ಕೆ ಯಾರೂ ಕೂಡ ಕಿವಿ ಕೊಡಬೇಡಿ. ನಾವೆಲ್ಲರೂ ಕೂಡ ಕುತ್ಕೊಂಡು ಸಹೋದರ ಸಮಾಜದವರು, ನಾವೆಲ್ಲರೂ ಒಂದೇ ಆಗಿದ್ದೇವೆ. ನಾವೆಲ್ಲರೂ ಹಂಚಿಕೊಂಡು ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಬದುಕೋಣ ಅನ್ನುವಂಥ ಒಂದು ಸಂದರ್ಭವನ್ನು ನಾವು ಇಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಅವರು 16ನೇ ತಾರೀಕು ಸಂಪುಟದಲ್ಲಿ ಏನಾದರೂ ಘೋಷಣೆ ಮಾಡಿದ್ರೆ ಅದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಈ ಸಮಾಜ ಯಾವುದೇ ಕಾರಣಕ್ಕೂ ಅದನ್ನು ಒಪ್ಕೊಳ್ಳೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನ ಈ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಕ್ಕ ಉತ್ತರ ಕೊಡೋದಕ್ಕೆ ನಾವು ತಯಾರಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕು, ಕೊಟ್ಟೂರು ತಾಲೂಕಿನ ನಮ್ಮ ಎಲ್ಲ ಸಮಾಜದ ಮುಖಂಡರ ಪರವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ಮತ್ತು ಕೊಟ್ಟೂರು ತಾಲೂಕಿನ ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ಒಳ ಮೀಸಲಾತಿ ಜಾರಿಯನ್ನು ಮಾಡಲು ಕುರಿತು ನಾವೇನು ಇವತ್ತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಪರಮ ಪೂಜ್ಯ ಸರ್ದಾರ್ ಶಿವಲಾಲ್ ಸ್ವಾಮೀಜಿ ಗುರುಗಳು ಹೇಳಿದ ಹಾಗೆ ಇವತ್ತು ಇದರಿಂದ ಹೋದ ಸರ್ಕಾರ ಕೂಡ 4.5% ಕೊಟ್ಟರು, ಇದು ನಮಗೆ ಅನ್ಯಾಯವಾಗಿದೆ ಅಂತೇಳಿ ನಾವು ಉಗ್ರವಾದ ಹೋರಾಟವನ್ನು ಮಾಡಿದ್ವಿ. ಆ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕೂಡ ಕಲಿಸಿದ್ದೀವಿ. ಹಾಗಾಗಿ ಇವತ್ತು ಕೂಡ ನಮ್ಮ ಅಹಿಂದ ನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಕೇಳ್ಕೊಳ್ಳೋದಷ್ಟೇ, ತಾವು ಯಾವ ಸಮುದಾಯಕ್ಕೂ ಅನ್ಯಾಯ ಮಾಡೋದಿಲ್ಲವೆಂಬ ಭರವಸೆ ನಮಗಿದೆ. ಆದರೆ ನಾಗಮೋಹನ್ ದಾಸ್ ವರದಿ ಏನಿದೆ, ಮೊನ್ನೆ ಮೊನ್ನೆ ಏನು ಕರ್ನಾಟಕದ ಜಾತಿ ಜನಗಣತಿಯಲ್ಲಿ ಕೂಡ ನಮಗೆ ಬಹಳಷ್ಟು ಅನ್ಯಾಯವಾಗಿದೆ.